Everyone, welcome back. ನೀವು ನೋಡ್ತಾ ಇದ್ರೆ Students Solution YouTube channel. Chicken ತಿಂದರೆ ಸಾಯ್ತೀರಾ, ಚಿಕನ್ ಡೇಂಜರಾ? ಸಾಕಷ್ಟು ಜನ ಸಾಯ್ತಾ ಇದ್ದಾರೆ, ಸಾಕಷ್ಟು ಸುದ್ದಿಗಳು ಕೂಡ ಬರ್ತಾ ಇದ್ದಾವೆ. ಲಕ್ಷಾಂತರ ಕೋಳಿಗಳು ಕೂಡ ಸಾಯ್ತಾ ಇದ್ದಾವೆ. ವೈರಸ್ ಹಬ್ತಾ ಇದೆ, ಚಿಕನ್ ತಿಂದರೆ ಡೇಂಜರ್, ಚಿಕನ್ ತಿಂದರೆ ಸಾಯ್ತಾರೆ ಅಂತ ಸುದ್ದಿ ಕೂಡ ಬರ್ತಾ ಇದೆ. ಹೌದು ನಿಜ, ಮಹಾರಾಷ್ಟ್ರದಲ್ಲಿ ಒಬ್ಬ ಕೂಡ ಸಾವನ್ನಪ್ಪಿದ್ದಾನೆ, ಅಫಿಷಿಯಲಿ ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳು ಕನ್ಫರ್ಮ್ ಮಾಡಿದ್ದಾರೆ, ಹತ್ತಿದ್ದಾನೆ. ಚಿಕನ್ ತಿನ್ನೋದು ಡೇಂಜರ್ ಆಗಿದೆ. ಯಾಕೆ ತಿನ್ನಬಾರ್ದು, ಏನಾಗುತ್ತೆ, ರೋಗ ಹೇಗೆ ಬರುತ್ತೆ, ರೋಗ ಏನು, ಅದ್ರದ್ದು ಯಾಕೆ ಬರುತ್ತೆ, ನಾವು ಹೇಗೆ ಅದರಿಂದ ಪಾರಾಗಬೇಕು, ಚಿಕನ್ ತಿನ್ನಬಾರ್ದ ತಿನ್ಬೋದು, ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೌದು, ಭಾರತದಲ್ಲೂ ಕೂಡ ಹರಡ್ತಾ ಇದೆ ಕೋಳಿ ಮಾಂಸದ ಮೂಲಕ ಒಂದು ಹೊಸ ವೈರಸ್ ಕೂಡ ಹರಡ್ತಾ ಇದೆ. ಕೋಳಿ ಮಾಂಸದ ಸೇವನೆಯಿಂದ ಇತ್ತೀಚೆಗೆ ನಮ್ಮ ಭಾರತದಲ್ಲಿ, ಅಂದ್ರೆ ನಮ್ಮ ಸೌತ್ ಸ್ಟೇಟಸ್ ಎಲ್ಲ ಆಗಿರ್ಬೋದು, ಅದೇ ರೀತಿ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಆಗಿರ್ಬೋದು, ಕರ್ನಾಟಕದಲ್ಲಿ ಸೇರಿ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ವರದಿ ಬಂದಿದೆ. ಮಹಾರಾಷ್ಟ್ರದಲ್ಲಿ ಒಬ್ಬ ಸಾವನ್ನಪ್ಪಿದ್ದಾನೆ. ಅದನ್ನ ಗಿಲ್ಲಿಯನ್ ಬಾರ್ ಸಿಂಡ್ರೋಮ್ GBS ಅಂತ ಹೇಳಕ್ ಇಷ್ಟಪಡ್ತೀನಿ ಅಂತಾರೆ. ಅದಕ್ಕೆ ಪ್ರಮುಖ ಕಾರಣ ಬ್ಯಾಕ್ಟೀರಿಯಾ ಇರುತ್ತೆ, ಕ್ಯಾಂಪಿಲೋಬ್ಯಾಕ್ಟರ್ ಜುಜೈನ್ ಅಂತ ಒಂದು ಬ್ಯಾಕ್ಟೀರಿಯಾ ಅಂತ ಹೇಳಿ ತಜ್ಞರು ಹೇಳಿದ್ದಾರೆ. ಇದಕ್ಕೆ ಕಾರಣ ಮೇನ್ ಥಿಂಗ್ ಗಮನ ಕೇಳ್ಕೊಳ್ಳಿ, ಇದಕ್ಕೆ ಕಾರಣ ಅಪೂರ್ಣವಾಗಿ ಬೇಯಿಸಿದ ಕೋಳಿ ಮಾಂಸ ಅಥವಾ ದೂಷಿತ ನೀರಿನ ಮೂಲಕ ಹರಡುತ್ತದೆ ಅಂತ ಮಾಡಿದ್ದಾರೆ. ಹಾಫ್ ಬಾಯ್ಲ್ಡ್ ಅಥವಾ ಕರೆಕ್ಟ್ ಆಗಿ ಬೆಂದೇ ಇರೋ ಕೋಳಿ ಮಾಂಸದಿಂದ ಇದು ಹರಡಿದೆ ಅಂತ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಅಲರ್ಟ್ ಆಗಿರಿ. ಇದರಿಂದ ಹೇಗೆ ತಯಾರಿ ಆಗೋದು, ನಾವು ತಿನ್ಬಾರ್ದು ತಿನ್ಬಾರ್ದು ತಿಳಿಸ್ಕೊಳ್ಳೋದಾದ್ರೆ ಮೊದಲು ಈ ರೋಗದ ಬಗ್ಗೆ ಮಾಹಿತಿ ಕೊಡ್ತೀನಿ. ರೋಗದ ಲಕ್ಷಣಗಳು, ಈ ರೋಗ ಬಂದ್ರೆ ಲಕ್ಷಣಗಳು ಹೇಗಿರುತ್ತೆ ಅಂದ್ರೆ, ಉಗುರು ಬೇಗ ಬೇಗ ಬೆಳೆಯುತ್ತೆ, ಜ್ವರ, ಹೊಟ್ಟೆ ನೋವಾಗಬಹುದು, ವಾಂತಿ ಆಗ್ಬೋದು, ಲೂಸ್ ಮೋಷನ್ ಆಗ್ಬೋದು, ಈ ರೀತಿ ಸಮಸ್ಯೆ ಆಗುತ್ತೆ. ಈ ರೋಗದಿಂದ ತೀರಾ ನರಕ್ಕೆ ಹಾನಿ ಆಗುತ್ತೆ, ಅಂದ್ರೆ ನೀವು ನರಕ್ಕೆ ತೀರಾ ಇದು ಎಫೆಕ್ಟ್ ಆಗುತ್ತೆ. ಇದು 3ರಿಂದ 10 ದಿನದೊಳಗಡೆ ನಿಮಗೆ ಗೊತ್ತಾಗುತ್ತೆ ಈ ರೀತಿ ಇನ್ಫೆಕ್ಷನ್ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಮೇನ್ ಥಿಂಗ್ ನರ ಸಂಪರ್ಕ ಸಮಸ್ಯೆ, ಹೃದಯ ಸಮಸ್ಯೆ, ಗರ್ಭಿಣಿಯರು ಇರ್ತಾರೆ ಅವರು ಡೇಂಜರ್, ಸ್ವಲ್ಪ ಅಲರ್ಟ್ ಆಗಿರಿ, ಗರ್ಭಪಾತ ಕೂಡ ಆಗ್ಬೋದು. ಆಂಧ್ರ ಪ್ರದೇಶ, ತಮಿಳುನಾಡಲ್ಲಿ ಕೂಡ ಇದೇ ರೀತಿ ಬರ್ಡ್ ಫ್ಲೂ ಕೂಡ ಹಬ್ತಾ ಇದೆ. ಇದು ಕೂಡ ಸಾಕಷ್ಟು ತೊಂದರೆ ಆಗಿದೆ ಚಿಕನ್ ಈಟರ್ಸ್ಗೆ, ಭಯ ಆಗಿದೆ, ತಿನ್ಬೇಕಾ ತಿನ್ಬೇಡ ಅಂತ. ಹಕ್ಕಿ ಜ್ವರ ಕೂಡ ಹರಡ್ತಾ ಇದೆ. ಈಗ ಇಂದ್ರ ಸಿಂಡ್ರಮ್ ಬೇರೆ, ಇದು ಸಿಂಡ್ರಮ್ ಬೇರೆ, ಎರಡೂ ಕೂಡ ಒಂದೇ ರೀತಿ ಬಂದ್ರೆ ಕೂಡ ಹೆಸರು ಕೂಡ ಬೇರೆ ಬೇರೆ ಅಷ್ಟೇ. ಹಕ್ಕಿ ಜ್ವರ ಕೂಡ ಬರ್ತಾ ಇದೆ. ತೀವ್ರ ಜ್ವರ ಆಗೋದು, ಲಕ್ಷಣಗಳು ನೋಡೋದಾದ್ರೆ ತೀವ್ರ ಜ್ವರ ಆಗೋದು, ಶರೀರಗಳು ನೋವಾಗೋದು, ಉಸಿರಾಟದ ಸಮಸ್ಯೆ ಆಗೋದು, ಗಂಟಲು ನೋವಾಗೋದು, ಕೆಮ್ಮು ಆಗೋದು, ಉಸಿರು ವೈಫಲ್ಯ ಆಗೋದು, ಆಕ್ಸಿಜನ್ ಲೆವೆಲ್ ಕುಸಿಯಬಹುದು, ಈ ರೀತಿ ಪ್ರಕರಣಗಳು ಕೂಡ ಬರ್ತಾ ಇದ್ದಾವೆ. ಹರಡೋದು ಏಕೆ, ಇದಕ್ಕೆ ಕಾರಣ ಏನಂದ್ರೆ ಸೋಂಕಿತ ಹಕ್ಕಿಗಳ ಸಂಪರ್ಕಕ್ಕೆ ಬಂದ್ರೆ ಆಗುತ್ತೆ. ಇದು ಮೇನ್ ಥಿಂಗ್ ನಿಮ್ಗೆ ಗೊತ್ತಾಗ ಬರ್ಡ್ ಫ್ಲೂಸ್ ಬಂದ್ಬಿಟ್ಟು ಸೋಂಕಿತ ಹಕ್ಕಿಗಳ ಸಂಪರ್ಕಕ್ಕೆ ಬಂದ್ರೆ ಆಗ್ತದೆ. ಮೇನ್ ಥಿಂಗ್ ಇನ್ನೊಂದೇನಂದ್ರೆ ಅಪೂರ್ಣವಾಗಿ ಬೇಯಿಸಿದ ಕೋಳಿ ಮಾಂಸ ಅಥವಾ ಮೊಟ್ಟೆ ಸೇವನೆ, ಇದನ್ನು ಗಮನಿಸ್ಕೊಳ್ಳಿ. ಅರ್ಧಂಬರ್ಧ ಬೇಯಿಸಿ ನೀವು ಚಿಕನ್ ಅದೇ ರೀತಿ ಮೊಟ್ಟೆನ ತಿಂದ್ರೆ ನಿಮಗೆ ಸಮಸ್ಯೆ ಆಗ್ಬಹುದು. ಆ ನಿಟ್ಟಿನಲ್ಲಿ ದಯವಿಟ್ಟು ಇದರಿಂದ ಪಾರಾಗೋಕ್ಕೋಸ್ಕರ ನೀವು ನೀಟಾಗಿ ಫುಲ್ ಬಾಯ್ಲರ್ನ ತಿನ್ನಿ. ಅರ್ಧಂಬರ್ಧ ಬೇಯಿಸಿರೋದು ಅರ್ಧಂಬರ್ಧ ಮಾಡಬೇಡಿ. ಮೊಟ್ಟೆ ಕೂಡ ಅದೇ ರೀತಿ ಹೇಳ್ತಾ ಇದ್ದಾರೆ.
ಸೋಂಕಿತ ಹಕ್ಕಿಗಳ ಮಲ, ನೆರಳೆ ಅಥವಾ ಲಾಲೆ ತಗುಲಿದ್ರೆ ನಿಮಗೆ ಅದಾಗುತ್ತೆ, ಅದು ಬರ್ಡ್ ಫ್ಲೂ ಅಂತ ಓಕೆ. ಬಟ್ ಈಗ ಹೊಸದಾಗಿ ಬೇಯಿಸಿದ ಚಿಕನ್, ಅರ್ಧಂಬರ್ಧ ಬೇಯಿಸಿದ ಚಿಕನ್ ತಿಂದು ಈ ರೀತಿಯಾಗಿ ಒಬ್ಬ ಮಹಾರಾಷ್ಟ್ರದಲ್ಲಿ ಕೂಡ ಸಾವನ್ನಪ್ಪಿದ್ದಾನೆ. ಅದನ್ನು ಅಫಿಷಿಯಲ್ ಆಗಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳೇ ಡಿಕ್ಲೇರ್ ಮಾಡಿದ್ದಾರೆ, ಅದನ್ನು ಗಮನಿಸಬಹುದು. ಭಯ ಪಡುವ ಅಗತ್ಯತೆ ಇಲ್ಲ, ನೀಟಾಗಿ ನೀವು ನೋಡ್ಕೊಂಡು ಫುಲ್ ಬೆಂದಿರೋ ಇದನ್ನ ತಿನ್ಬೋದು. ಹೇಗೆ ಚಿಕನ್ ತಿನ್ನೋದಕ್ಕೋಸ್ಕರ ಏನು ನಿಮ್ಗೆ ಗೊತ್ತಿರಬೇಕು, ಹೇಗೆ ತಿನ್ಬೇಕು ಅಂತ ನೋಡೋದಾದ್ರೆ ಸಂಪೂರ್ಣವಾಗಿ ಬೇಯಿಸಬೇಕು. ಕನಿಷ್ಠ 75 ಡಿಗ್ರಿ ಸೆಲ್ಸಿಯಸ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಗೆ ನೀಟಾಗಿ ಫುಲ್ ಬಾಯ್ಲ್ಡ್ ಆಗಿರ್ಬೇಕು, ಅರ್ಧಂಬರ್ಧ ಬೇಯಿಸಿದ ತಿನ್ಬೇಡಿ ದಯವಿಟ್ಟು, ಡೇಂಜರ್ ಸದ್ಯದ ಮಟ್ಟಿಗೆ. ಕಚ್ಚಾ ಕೋಳಿ ಮಾಂಸ ಅಂದ್ರೆ ಬೇಯಿಸ್ತಲ್ಲಿ ಇರೋದು, ಅದೇ ರೀತಿ ಬೇಯಿಸಿರೋದನ್ನ ಸಪ್ರೇಟ್ ಆಗಿ ಇಡಿ. ಇದರಿಂದ ಬ್ಯಾಕ್ಟೀರಿಯಾ ಹರಡ್ಬೋದು. ಯಾವ್ದು ಬಾಯ್ಲ್ ಆಗಿಲ್ಲ, ಲೈಕ್ ಯಾವ್ದು ಕೂಡ ಬೇಯಿಸಿಲ್ಲ ಅಂತ ಕೋಳಿ ಸ್ವಲ್ಪ ಡೇಂಜರ್, ಅದರಿಂದ ಹಬ್ಬುತ್ತೆ. ಆ ನಿಟ್ಟಿನಲ್ಲಿ ಅದ್ರ ಜೊತೆ ನೋಡ್ಕೊಂಡಿರಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಬೇಯಿಸಿದ ಕೋಳಿ ಇರುತ್ತೆ, ಅದೇ ರೀತಿ ಬೇಯಿಸ್ತಲ್ಲಿ ಇರೋ ಕೋಳಿ ಇರುತ್ತೆ, ಎರಡು ಕೂಡ ದೂರದಲ್ಲಿರಿ, ಎಚ್ಚರಿಡಿ ಅಂತ ಹೇಳ್ತಾ ಇದಾರೆ. ಮೇನ್ ಥಿಂಗ್, ಕೈಯನ್ನು ಚೆನ್ನಾಗಿ ತೊಳ್ಕೊಬೇಕು, ಸಾಬೂನಿಂದ ಕೈ ತೊಳ್ಕೊಬೇಕು, ಅದರಿಂದ ಬ್ಯಾಕ್ಟೀರಿಯಾಗಳು ಹರಡ್ತಾ ಇದಾವೆ. ನೀಟಾಗಿ ವಾಶ್ ಮಾಡಬೇಕು ಚಿಕನ್ನ, ನಿಮ್ಮ ಕೈಯನ್ನು ಕೂಡ ವಾಶ್ ಮಾಡಬೇಕು ಅಂತ ಹೇಳ್ತಾ ಇದಾರೆ. ಕುಡಿಯೋ ನೀರು, ಅದೇ ರೀತಿ ಆಹಾರ ತಯಾರಿಕೆಯಲ್ಲಿ ನೀವು ನೀಟಾಗಿ ಶುದ್ಧ ನೀರನ್ನು ಕೂಡ ಬಳಸಬೇಕಾಗುತ್ತೆ. ನಂತರ ನೀವು ಎಲ್ಲಿ ಕೋಳಿ ಮಾಂಸ ಬಳಸ್ತೀರಾ ಆ ಸ್ಥಳಗಳನ್ನ ನೋಡ್ಬೇಕಾಗುತ್ತೆ. ಅಲ್ಲಿ ಗಲೀಜ್ ಗಲೀಜಾಗಿ ನೀಟಾಗಿ ಮೇಂಟೆನೆನ್ಸ್ ಮಾಡಿಲ್ಲ, ನೀಟಾಗಿಲ್ಲ ಅಂದ್ರೆ ಕೂಡ ನೋಡ್ಕೊಂಡು ನೀವು ಕೋಳಿಯನ್ನ ತಗೋಬೇಕಾಗುತ್ತೆ. ಹೈಜಿನ್ ಅಗತ್ಯತೆ ಅಂತ ಹೇಳಿದ್ದಾರೆ ಡಾಕ್ಟರ್ಗಳು. ನೀವು ಹೌಸ್ ಹೋಲ್ಡ್ ಪೆಟ್ಸ್ಗಳು, ಯಾರೆಲ್ಲ ಮನೇಲಿ ಹೌಸ್ ಹೋಲ್ಡ್ ಪೆಟ್ಸ್ಗಳು ಕೂಡ ಇಟ್ಕೊಂಡಿರ್ತೀರಾ, ಅದು ಹೈಜಿನ್ ಮುಖ್ಯ. ನೀವು ಯಾವ್ದಾದ್ರು ಗಲೀಜ್ ಗಲೀಜಾಗಿರೋ ಪೆಟ್ಸ್ಗಳು, ನಾಯಿ ಆಗ್ಬೋದು, ಬೆಕ್ಕಾಗಿರ್ಬೋದು, ಯೂಸ್ ಮಾಡೋದ ಕಾರಣ ಅದು ಕೂಡ ಸಮಸ್ಯೆ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಮುನ್ನೆಚ್ಚರಿಕೆ ಕ್ರಮ ಇಟ್ಕೊಳ್ಳಿ. ಭಯ ಪಡೋಗತ್ಯತೆ ಇಲ್ಲ, ಚಿಕನ್ ತಿನ್ಲೇಬಾರ್ದು ಅಂತ ಭಯ ಪಡೋಗತ್ಯತೆ ಇಲ್ಲ. ಅನ್ಹೈಜಿನಿಕ್ ಮತ್ತೆ ಆಫ್ ಬಾಯ್ಲ್ಡ್ ಆ ರೀತಿ ತಿನ್ಬೇಡಿ. ಕಾರಣ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶ ಸರ್ಕಾರ ಕೂಡ ಕೋಳಿ ಮಾಂಸದ ಮೇಲೆ ನಿಗಾ ವಹಿಸಿದೆ. ಸಣ್ಣ ಪುಟ್ಟ ನಿರ್ಬಂಧನೆ ಕೂಡ ತಂದಿದ್ದಾರೆ. ಕಾರಣ ಈ ರೀತಿ ವೈರಸ್ ಹಬ್ತಾ ಇರೋ ಕಾರಣ. ಆರೋಗ್ಯ ಇಲಾಖೆ ಕೂಡ ಮಾರ್ಗಸೂಚಿ ಕೂಡ ಅಳವಡಿಸಿದೆ. ಸರಿಯಾದ ಬೇಯಿಸಿದ ಕೋಳಿ ಮಾಂಸ ತಿನ್ನಿ, ಮೊಟ್ಟೆ ಸೇವಿಸಿದರೆ ಸೋಂಕಿನ ಅಪಾಯ ಕಡಿಮೆ ಆಗ್ಬೋದು ಅಂತ ಹೇಳಿ ಮಾಹಿತಿ ಕೊಟ್ಟಿದೆ. ಹಕ್ಕಿಗಳ ಮೇಲೆ ಕೂಡ ಕಟ್ಟುನಿಟ್ಟಿನ ನಿಗಾ ವಹಿಸಿದ್ದು ಕೂಡ ಸೋಂಕಿತ ಹಕ್ಕಿಗಳ ನಾಶ ಪಡಿಸೋದ್ರ ಬಗ್ಗೆ ಈ ರೀತಿ ಕ್ರಮ ಕೈಗೊಳ್ತಾರೆ. ಈ ರೀತಿ ಹಬ್ತಾ ಇದೆ. ಚಿಕನ್ ತಿನ್ನೋದ್ರು ಏನು ಭಯ ಪಡಬೇಡಿ, ಸೇಫ್ ಆಗಿರಿ. ಹಾಫ್ ಬಾಯ್ಲ್ ತಿನ್ನೋದೆಲ್ಲ ಬಿಟ್ಬಿಡಿ. ನೀಟಾಗಿ ವಾಶ್ ಮಾಡಿ ನೀಟಾಗಿ ಬೇಯಿಸಿ ತಿಂದ್ರೆ ಯಾವ್ದೇ ರೀತಿ ಸಮಸ್ಯೆ ಇರೋದಿಲ್ಲ. ಮೈನ್ ಥಿಂಗ್ ಹೈಜಿನಸ್ ಇರಬೇಕು, ನೀಟಾಗಿ ಮಾಡಬೇಕು. ಯಾವ್ಯಾವ ನೀರು ಯೂಸ್ ಮಾಡಬಾರ್ದು, ಚೆನ್ನಾಗಿರೋ ನೀರು ಯೂಸ್ ಮಾಡಿ ನೀಟಾಗಿ ಮಾಡಬೇಕು. ನೀವು ಚಿಕನ್ ವಾಶ್ ಮಾಡ್ಬೇಕಾದ್ರೆ ಅಥವಾ ಮಾಡ್ಬೇಕಾದ್ರೆ ನೀಟಾಗಿ ಕೈನ ತೊಳ್ಕೊಂಡು ಮಾಡಿ. ಮೈನ್ ಥಿಂಗ್ ಹಸಿ ಮಾಂಸದಿಂದನೇ ಹರಡ್ತಾ ಇರೋದು ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಸಾಕಷ್ಟು ಸತ್ತಿದಾವೆ, ನಿಮ್ಗೆ ಗೊತ್ತಿದೆ ನ್ಯೂಸ್ ಅಲ್ಲೆಲ್ಲ ಆಂಧ್ರ, ತೆಲಂಗಾಣ ಎಲ್ಲ ವೈರಲ್ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಚಿಕನ್ ತಿನ್ನೋದು ಅಲರ್ಟ್ ಆಗಿರಿ. ಸಾವು ಏನು ಆಗಲ್ಲ, ಸಮಸ್ಯೆ ಆಗಲ್ಲ, ತಲೆಗೆಡಿಸ್ಕೋಬೇಡಿ. ಬಟ್ ನಿಮ್ಮ ಸೇಫ್ನೆಸ್ ನಿಮಗೆ ಅಗತ್ಯತೆ ಅಂತ ಇಷ್ಟಪಡ್ತೇನೆ. ಇದು ಇವತ್ತಿನ ವಿಡಿಯೋ. Thank you.